ಪರೋಪಕಾರ ಮಾಡೋದ್ರಿಂದ ಏನು ಲಾಭ ಆಗ್ತದಂತ ಸ್ವಲ್ಪ ಒಂದು ನೀತಿ ಕತಿ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಾಃ, ಪರೋಪಕಾರಾಯ ದುವಂತಿ ಗಾವಾಃ, ಪರೋಪಕಾರಾರ್ಥ ಇದಂ ಶರೀರಂ ಅಂತ ಒಂದು ಸುಭಾಷಿತದಲ್ಲಿ ಹೇಳ್ತಾರೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ ಅಂತ ಹೇಳಿದರು. ಪರೋಪಕಾರಾಯ ಫಲಂತಿ ವೃಕ್ಷಾಃ, ವೃಕ್ಷಗಳು ಅಂದರೆ ಗಿಡಗಳು ಪರೋಪಕಾರಕ್ಕಾಗಿನ ಭಗವಂತ ಸೃಷ್ಟಿ ಮಾಡ್ಯಾನಂತ. ಯಾಕಂದ್ರೆ ಆ ಗಿಡ ನೆರಳು ಕೊಡ್ತದ, ಹಣ್ಣು ಕೊಡ್ತದ. ಎದಕ್ಕಾಗಿ ಅಂತ ಕೇಳಿದ್ರ ಇನ್ನೊಬ್ಬರಿಗೆ ಆಗಿನ. ಆ ಗಿಡ ಇರುತನ ನಾವಂತೀವಿ, ಎಷ್ಟು ಚಲೋ ಇತ್ರಿ ಗಿಡ, ಅದು ಗಿಡ ಹೋದ ಬಳಕೂ ಚಲೋ ಇತ್ತು ಅಂತ ಅಂತೀವಿ. ಇನ್ನೊಬ್ಬರಿಗೆ ನೆರಳು ಕೊಡ್ತದ ಗಿಡ. ಹಂಗ ಪರೋಪಕಾರಾರ್ಥ ಫಲಂತಿ, ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಾಹ. ಅಂದ್ರ ಪರೋಪಕಾರಕ್ಕಾಗಿನೇ ನದಿಗಳು ಹರಿತಾವಂತ. ಇನ್ನೊಬ್ಬರಿಗೆ ತನ್ನ ನೀರು ತಾ ಕುಡಿದಿಲ್ಲ, ಇನ್ನೊಬ್ಬರಿಗೇನ ದಾಹವನ್ನು ತೀರಿಸ್ತದ. ವಹಂತಿ ನದ್ಯಾಹ. ಪರೋಪಕಾರಾಯ ದುವಂತಿ ಗಾವಾಹ, ಆಕಳಗಳು, ಗಾವಾಹ ಅಂದ್ರ ಆಕಳಗಳು. ನಾವು ಆಕಳ ಏನ್ ಮಾಡ್ತೀವಿ ಅಂತ ಕೇಳಿದ್ರ ಇರುತನ ಅದನ್ನ ಹಾಲು ಕೊಡ್ತದ, ನಮಗ ಹಾಲು ಕೊಡ್ತದ, ಅದರ ಹಾಲು ನಾವೆಲ್ಲ ಉಪಯೋಗ ಮಾಡ್ತೀವಿ. ಆದ್ರ ಅದು ಹಾಲು ಪೂರ ಅದು ಆಕಳೆಲ್ಲ ವಯಸ್ಸಾದ ಬಳಿಕ ನಾವು ಎಲ್ಲೋ ಕೊಡ್ತೀವಿ ಅದನ್ನು, ಅದನ್ನೂ ಕಡ್ದು ತಿಂತಾನ ಮನುಷ್ಯ. ಆದ್ರ ಆಕಳ ಏನ್ ಮಾಡ್ತದ, ಇರುತನ ಹಾಲು ಕೊಡ್ತದ. ಪರೋಪಕಾರಾಯ ದುವಂತಿ ಗಾವಾಹ. ಹಂಗ ಪರೋಪಕಾರಾರ್ಥ ಇದಂ ಶರೀರಂ ಅಂತ ಹೇಳ್ತಾರ. ಈ ಪರೋಪಕಾರಕ್ಕಾಗಿನೇ ಈ ಶರೀರ ಬಂದದಂತ. ನಾವು ಪರೋಪಕಾರ ಮಾಡಂಗಿಲ್ಲ. ನಾವೇನ್ ಮಾಡ್ತೀವಿ ಅಂತ ಕೇಳಿದ್ರ ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ಬೇಕಂತ ನಾವು. ಆದ್ರ ನಾವೇನ್ ಮಾಡ್ತೀವಿ, ನಮ್ಮೊಳಗೆ ಏನು ಬರ್ತದಂದ್ರ ಇನ್ನೊಬ್ರದ್ದು ಹೆಂಗ್ ಹಾಳಾಗ್ತದ ಅಂತ ಹಿಂಗೆ ಎಷ್ಟೋ ಮಂದಿ ಇಚ್ಛೆ ಮಾಡ್ತಿರ್ತಾರ. ಒಂದು ಊರೊಳಗ ಒಂದು ಅಜ್ಜಿ ಇದ್ಲು. ಆಕಿ ಏನ್ ಮಾಡಿದ್ಲು ಅಂತ ಕೇಳಿದ್ರ, ಹೆಂಗ ಮನಿ ಹಾಳಾಗ್ತದ, ಹೆಂಗ ಇವ್ರಿಬ್ಬರದು ಒಡಿತದ ಅಂತ ಆಕಿದ್ ವಿಚಾರ. ಇಬ್ರು ಅಣ್ಣ ತಮ್ಮ ಭಾಳ ಚಲೋ ಇದ್ರು.
ಒಕ್ಕಟ್ಟ ಇದ್ರು, ಇಬ್ರು ನಡೀತಿದ್ರು, ಇಬ್ರು ಹೋಗ್ತಿದ್ರು. ಆದ್ರ ಒಬ್ರಿಗೊಬ್ರು ಬಿಟ್ಟಿರ್ತಿದ್ದಲ್ಲ. ಊರಾಗೆಲ್ಲ ಅಂತಿರ್ ರಾಮ ಲಕ್ಷ್ಮಣ ಇದ್ದಂಗ ಅದಾರು ಅಂತ. ಒಂದ್ ದಿವ್ಸ ಏನಾಯ್ತು ಅಂದ್ರ ಅಲ್ಲಿ ಅಜ್ಜಿ ಬಾಜುಕ್ ಒಬ್ಬಾಕಿ ಇದ್ಲು, ಆಕಿ ಕುಂತಿಳು. ಅವ್ರು ರಾಮ ಲಕ್ಷ್ಮಣ ಇದ್ದಂಗ ಅದಾರು, ಅಣ್ಣ ತಮ್ಮ ಇಬ್ರು ಅಗಲಂಗಿಲ್ಲ, ಅವ್ರಿಬ್ರನ್ನು ಬ್ಯಾರೆ ಮಾಡ್ತೇನಿ ಅಂತ ಕೇಳ್ತಾಳ. ಅಜ್ಜಿ ಅಂತಾಳ, ಒಂದೇ ಮಾತಿನೊಳಗ ಅವ್ರಿಬ್ಬರಿಗಿನೂ ನಾ ಬ್ಯಾರೆ ಮಾಡ್ತನು ಅಂತ ಹೇಳಿದ್ಲು ಅಜ್ಜಿ. ಹೇಳಿದ ಕೂಡಲೇ ಆಯ್ತು, ಏನ್ ಹೇಳ್ತಿ? ಅವ್ರಿಬ್ರು ಅಣ್ಣ ತಮ್ಮ ಇಬ್ರು ಹೊಂಟಿದ್ರು. ಹೋದಾಗ ಕರೆದ್ಲು ಅಜ್ಜಿ, ತಮ್ಮನ ಕರೆದ್ಲು. ಕರೆದ್ ಹೇಳಿದ್ಲು. ಏನ್ ಹೇಳಿದ್ಲು ಅಂದ್ರ, ಕೆಳಗೊಂದು ನೀರಿನ ಕೊಡ ಇತ್ತು, ಈ ಕೊಡ ನನಗ ತಲಿ ಮ್ಯಾಲ ಹೊರಸ್ಬಾರಪ್ಪ ಅಂತ ಹೇಳಿದ್ಲು ತಮ್ಮಗ. ಹೊರಸ್ಬಾ ಅಂದ ಕೂಡಲೇ ತಮ್ಮ ಒಬ್ಬನ ಬಂದ, ಅಣ್ಣ ಅಲ್ಲೇ ನಿಂತಿದ್ದ. ಅಜ್ಜಿ ಹೊರಸಿದ ಬಳಕ ಕಿವ್ಯಾಗ ಒಂದು ಮಾತು ಹೇಳಿದ್ಲು ತಮ್ಮಗ. ಏನ್ ಮಾತು ಹೇಳಿದ್ಲು ಅಂದ್ರ, ಇಲ್ಲ ಕೇಳು, ಈ ಮಾತ ಯಾರಿಗಿ ಹೇಳ್ಬೇಡ ಅಂತ ಹೇಳಿದ್ಲು. ಯಾರಿಗೆ? ತಮ್ಮಗ. ಹೇಳಿದ ಕೂಡಲೇ ತಮ್ಮಂದ, ಏನ್ ಅಜ್ಜಿ ಅಂದ. ಇಲ್ಲ, ಈ ಮಾತು ಯಾರಿಗಿ ಹೇಳ್ಬೇಡ ಅಂತ. ಇದು ಒಂದೇ ಮಾತು ತಮ್ಮ ಕೇಳಿದ. ಕೇಳಿದ ಕೂಡಲೇ ಆಯ್ತು ಹೊರಿಸಿ ಹೋದ್ಲ. ಆಮೇಲೆ ಅಣ್ಣ ಕೇಳಿದ, ನೀ ಎಲ್ಲ ನೀರು ಹೊರಿಸಿ ಬಂದಿ, ಕೊಡ ಹೊರಿಸಿ ಬಂದಿ, ಆದ್ರ ಒಂದ್ ಮಾತು ಹೇಳಿದ್ರು. ಏನ್ ಹೇಳಿದ್ಲಕ್ಕೆ ಅಜ್ಜಿ? ಏ, ಆ ಮಾತು ಯಾರಿಗಿ ಹೇಳ್ಬೇಡ ಅಂದಾಳು ಅಂತಂದ ತಮ್ಮ. ಕೇಳಿದ ಕೂಡಲೇ ಅವಾಗ, ಇಲ್ಲ ನಾ ನಿಮ್ಮ ಅಣ್ಣ ಅದನ, ನಮ್ಮ ಇಬ್ಬರ ಮಧ್ಯೆ ಯಾವುದೂ ಗುಟ್ಟಾಗಿಲ್ಲ, ಈಗ ಈ ಮಾತು ಯಾರಿಗೆ ಹೇಳ್ಬೇಡ ಅಂದಿ, ನನಗೆ ಹೇಳು ಅಂದ ಅಣ್ಣ. ಅಜ್ಜಿ ಏನ್ ಹೇಳಿದ್ಲು? ಯಾವುದೂ ವಿಷಯನ ಹೇಳಿದ್ದಿಲ್ಲ, ಈ ಮಾತ ಯಾರಿಗಿ ಹೇಳ್ಬೇಡ ಅಂತ ಒಂದೇ ಹೇಳಿದ್ಲು. ಇಲ್ಲ, ಅದನ್ನ ಯಾರಿಗಿ ಹೇಳ್ಬೇಡ ಅಂದಾಳ ಅಂತ ತಮ್ಮ ಹೇಳಿದ. ನನಗ್ ಹೇಳು ಅಂತ ಅಣ್ಣ ಹೇಳಿದ. ಆದ್ರೂ ಇಬ್ಬರಿಗೂ ಜಗಳ ಆಯ್ತು. ನನಗ್ ಹೇಳಂಗಿಲ್ಲ ಅಂದ್ರ ಇವತ್ತಿಂದ ನಿನ್ನ ಜೋಡಿ ಮಾತಾಡಂಗಿಲ್ಲ ಅಂತ ಅಣ್ಣ ತಮ್ಮರ್ಗಿಬ್ಬರಿಗೆ ಜಗಳ ಆಯ್ತು. ಅವ್ರಿಬ್ರು ಬ್ಯಾರೆ ಆದ್ರು. ಒಂದೇ ಮಾತು, ಈ ಮಾತ ಯಾರಿಗೆ ಹೇಳ್ಬೇಡ. ಆಕೆ ಏನೂ ಹೇಳೇ ಇದ್ದಿದ್ದಿಲ್ಲ, ಹೇಳುದ ಅದು ಒಂದೇ ಮಾತು. ಹಂಗ ಜಗತ್ತಿನೊಳಗ ಹಾಳು ಮಾಡ್ಬೇಕಂದ್ರ ಭಾಳ ಹೊತ್ತು ಹತ್ತಂಗಿಲ್ಲ. ಒಂದ ಮಾತು, ಈ ಮಾತ ಯಾರಿಗೆ ಹೇಳ್ಬೇಡ ಅನ್ನೋದನ ಅವ್ರಿಬ್ರ ಜೀವನದೊಳಗ ಅವ್ರಿಬ್ರು ಬ್ಯಾರೆ ಆದ್ರು. ಹಂಗ ಪರೋಪಕಾರಾರ್ಥ ಇದಂ ಶರೀರಂ. ಪರೋಪಕಾರ ಮಾಡ್ಬೇಕಾಗಿತ್ತು ಅಂದ್ರ ಮನುಷ್ಯ ಹೆಂಗ ಎಷ್ಟ ಆಸಕ್ತಿ ಇರ್ತದಂದ್ರ, ಎಷ್ಟು ಇಚ್ಛಾ ಇರ್ತದಂದ್ರ, ಒಂದ್ ಊರೊಳಗ ಒಬ್ಬ ರಂಗಪ್ಪ ಅಂತ ಇದ್ದ. ಆ ರಂಗಪ್ಪ ಅಂದ್ರ ದಿನ ಹೊಲದೊಳಗ್ ಕೆಲಸ ಮಾಡ್ತಿದ್ದ. ಹೊಲದೊಳಗ್ ಕೆಲಸ ಮಾಡೋ ಮುಂದ ಅವಂದೊಂದು ಕಬ್ಬಿಂದ ಹೊಲ ಇತ್ತು. ಆ ಹೊಲದೊಳಗ ಕೆಲಸ ಮಾಡ್ಕೋತ ಇದ್ದ. ಆ ಅವನ ಹೊಲದ ಬಾಜುಕ ಸಮುದ್ರ ಇತ್ತು. ಸಮುದ್ರ ಸಮೀಪ ಹೊಲ ಇತ್ತು.
ಆ ಸಮುದ್ರ ಸಮೀಪ ಹೊಲ ಇತ್ತು. ಅಲ್ಲಿ ಆ ಸಮುದ್ರ ಬಾಜು ಒಂದು ದೊಡ್ಡ ಗುಡಿ ಇತ್ತು, ದೇವಸ್ಥಾನ ಇತ್ತು, ಲಕ್ಷ್ಮೀ ದೇವಿ ದೇವಸ್ಥಾನ ಇತ್ತು. ಅಲ್ಲಿ ದೇವಸ್ಥಾನದೊಳಗ ಜಾತ್ರೆ ನಡೆದಿತ್ತು. ಜಾತ್ರೆ ನಡೆದಾಗ ಈ ರಂಗಪ್ಪ ಏನ್ ಮಾಡಿದಂದ್ರ ತನ್ನ ಹೊಲದೊಳಗ ಕೆಲಸ ಮಾಡ್ಕೋತ, ಕಬ್ಬಿನ ಹೊಲ ಇತ್ತು, ಕೆಲಸ ಮಾಡ್ಕೋತ ಕುಂತಿದ್ದ. ಹೊಲದ ದಂಡಿಗೆ ಕುಂತಾಗ ಸಮುದ್ರ ಕಡೆ ನೋಡಿದ. ಸಮುದ್ರ ಕಡೆ ನೋಡಿದ ಕೂಡಲೇ ಸಮುದ್ರ ಏನಾಗಿತ್ತು ಅಂದ್ರ ಹಿಂದ್ ಹೋಗಿತ್ತು, ಹಿಂದ್ ಸರಿದು ಬಿಟ್ಟಿತ್ತು ಬಾಳ. ಸಮುದ್ರ ಏನಾಗ್ತದ ಅಂತ ಕೇಳಿದ್ರೆ ಎಷ್ಟು ಹಿಂದ್ ಸರಿತದ ಅಷ್ಟು ಮುಂದ್ ಬರ್ತದಂತ ಅದ್ರ ಅಲೆಗಳು. ಅವಾಗ ಅವನ್ ವಿಚಾರ ಮಾಡಿದ, ನಾನು 20 ವರ್ಷ ಹಿಂದ ಇಷ್ಟೇ ದೂರ ಸಮುದ್ರ ದೂರ ಹೋಗಿತ್ತು, ಈಗ ಎಷ್ಟು ದೂರ ಹೋಗ್ಯದ ಅಷ್ಟು ಸಮೀಪ ಬರ್ತದ ಈಗ. ಅವಂದ, ನಾ 20 ವರ್ಷ ಹಿಂದ ಈ ದೂರ ಸರದೊಳಗ ಸಮುದ್ರ ಎಲ್ಲಿ ಹೋಗಿತ್ತು ಅಂದ್ರ ಆ ಲಕ್ಷ್ಮೀ ಗುಡಿ ದೇವಸ್ಥಾನದೊಳಗ ಮ್ಯಾಲ ಹಾದ್ ಹೋಗಿತ್ತು. ಅಷ್ಟು ಅದು ಅದ್ರ ಮ್ಯಾಲ ಹೋಗಿತ್ತು ಗುಡಿ ಮ್ಯಾಲ. ಈಗೂ ಏನಾಗ್ತದಂದ್ರ ಸಮುದ್ರ ಹಿಂದ್ ಸರ್ದದ, ಆ ಗುಡಿ ಮ್ಯಾಲ ಜಾತ್ರೆ ಒಳಗ ಜನ ಅದಾರು, ಅವರೆಲ್ಲ ಸಾಯ್ತಾರು, ಹೆಂಗ್ ಮಾಡ್ಬೇಕು ಅಂದವ್. ಆ ಸಮುದ್ರ ನೀರ್ ಬರ್ಬೇಕಲ್ಲ, ಆ ಬರುದ್ರೊಳಗನ ಇವ ಅವ್ರ ಕರಿಬೇಕು, ಯಾರನ್ನ ಜನ ಕರಿಬೇಕಲ್ಲಿ. ಅವಾಗ ಅವ್ನ್ ರಂಗಪ್ಪ ನಿತ್ತ, ಬರ್ರಿ ಬರ್ರಿ, ಈಗ ಸಮುದ್ರ ಎಲ್ಲ ಹಿಂದ್ ಹೋಗ್ಯದ, ಈಗ ನೀರ್ ನಿಮ್ ಮ್ಯಾಲ ಬರ್ತಾವಲ್ಲಿ, ನೀವೆಲ್ಲಾ ಸಾಯ್ತೀರಿ, ನೀರ್ ಪಾಲಾಕಿರಿ, ಅದಕ್ ಕೆಳಗ್ ಬರ್ರಿ ಅಂತ ರಂಗಪ್ಪ ಅಲ್ಲಿ ಜಾತ್ರೆ ಒಳಗ್ ಇದ್ದವ್ರಿಗೆಲ್ಲ ಕರ್ದ. ಅವ್ರ ಏನ್ ಮಾಡಿದ್ರ ಅಂದ್ರ ಜಾತ್ರೆ ಒಳಗ ಮಗ್ನಾಗಿರು, ಇವನ್ ಮಾತ್ ಯಾರೂ ಕೇಳಿಲ್ಲ. ಹೆಂಗ್ ಮಾಡ್ಬೇಕು, ಅವನ್ ತೀವ್ರ ಇಚ್ಛಾ, ಅಷ್ಟ್ ಮಂದಿಗ್ ಸಾಯ್ತಾರ ಎಲ್ಲಿ ಗುಡ್ಡದ ಮ್ಯಾಲ ಜಾತ್ರೆಯಾಗ ಅಷ್ಟ್ ಮಂದಿ ಸಾಯ್ತಾರ, ನಾ ಏನ್ ಮಾಡ್ಲಿ, ಹೆಂಗ್ ಮಾಡ್ಲಿ, ಅವ್ರನ್ನ ಹೆಂಗ್ ಜೀವ ಉಳಿಸ್ಲಿ ಅಂತ ಭಾಳ ಇಚ್ಛಾ ಐತ್ರಿ ಅವ್ನ್, ಹೆಂಗ್ ಮಾಡ್ಲಿ ಹೆಂಗ್ ಮಾಡ್ಲಿ ಅಂತ. ಅವಾಗ ಏನ್ ಮಾಡ್ಬೇಕು, ಕರ್ದ ಬರ್ಲಿಲ್ಲ, ಏನ್ ಮಾಡ್ಬೇಕು ಅಂತ ಅವನ್ ತಲೆ ಒಳಗ ಒಂದ್ ವಿಚಾರ ಬತ್ತು. ಏನ್ ವಿಚಾರ ಬತ್ತು ಅಂದ್ರ, ತನ್ನ ಹೊಲ ಬೆಳೆದಿತ್ತು, ಬೆಳೆದು ನಿಂತಿತ್ತು, ಎಷ್ಟು ಶ್ರಮ ಪಟ್ಟು ಬೆಳೆಸಿದ್ದ. ಆ ಹೊಲಕ್ಕೆ ಏನ್ ಮಾಡಿದ ಅಂದ್ರ ಕಡ್ಡಿ ಕೊರದು ಉರಿ ಹಚ್ಚಿಬಿಟ್ಟ. ತನ್ನ ಹೊಲಕ್ಕೆ ಉರಿ ಹಚ್ಚಿದ. ಉರಿ ಹಚ್ಚಿದ ಕೂಡಲೇ ಇದು ಹೊಲ ದಗ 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 ಉರಿಯಾಕೈತು. ಅಲ್ಲಿದ್ದ ಮಂದಿ ಎಲ್ಲ ಬಂದ್ರು, ಏ ರಂಗಪ್ಪನ ಹೊಲಕ್ಕ ಉರಿ ಹತ್ಯದ ಅಂತೇಳಿ ಆ ಜಾತ್ರೆ ಒಳಗಿದ್ದ ಜನ ಎಲ್ಲ ಕೆಳಗ್ ಬಂದ್ರು. ಆ ಜನ ಕೆಳಗ್ ಬಂದ ಕೂಡಲೇ ಸಮುದ್ರ ಮ್ಯಾಲ ಹೋಯ್ತು. ಎಷ್ಟ್ ಹಿಂದ್ ಸರ್ದಿತ್ತು ಅಷ್ಟ್ ಮ್ಯಾಲ ಹೋಗಿ ಗುಡಿ ಮ್ಯಾಲ ಹಾದ ಹೋಯ್ತ್ರಿ ಸಮುದ್ರ. ಅವಾಗ ಇಲ್ಲಿ ಕೆಳಗ್ ಬಂದವ್ರಂದ್ರು, ರಂಗಪ್ಪ ನನ್ ಜೀವ ಉಳಿಸಿದಪ್ಪ, ಇಷ್ಟ್ ಮಂದಿದ ಜೀವ ಉಳೀತು, ನಿನ್ ಹೊಲಕ್ಕ ಉರಿ ಹತ್ತು ಚಲೋ ಆಯ್ತು ಅಂತ ಹೇಳಿದ್ರು ಅವ್ರು. ಜೀವ ಇದ್ರೆ ಏನ್ ಬೇಕಾದ್ ಮಾಡ್ಬೋದು, ಜೀವ ಹೋದ್ರೆ ಏನ್ ಮಾಡುದು, ಭಾಳ ಚಲೋ ಆಯ್ತು ಅಂತಂದ. ಅವಾಗ ರಂಗಪ್ಪ ಅಂದ, ಅದು ಹೊಲಕ್ಕೆ ಉರಿ ತಾನಾಗೆ ಹತ್ತಿಲ್ಲ, ನಿಮ್ದೆಲ್ಲ ಜೀವ ಉಳಿಸ್ಬೇಕಂತ ಹೇಳಿ ನಾನು ನನ್ನ ಹೊಲಕ್ಕೆ ಉರಿ ಹಚ್ಚಿದೆ ಅಂತ ಹೇಳಿದ. ಹಂಗ ಪರೋಪಕಾರಾರ್ಥ ಇದಂ ಶರೀರಂ ಅಂತ ಹೇಳ್ತಾರೆ. ಪರೋಪಕಾರಕ್ಕಾಗಿನೇ ಈ ಶರೀರ ಬಂದದಂತ ನಾವು ನೀವೆಲ್ಲರೂ ಪರೋಪಕಾರವನ್ನು ಮಾಡೋಣ ಅಂತೇಳಿ ನಮಸ್ಕಾರ.